ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಉತ್ತಾನ ದ್ವಾದಶಿ. ಈಗ ನೋಡ್ಲಿಕತ್ತದ್ದು ಇವತ್ತಿನ ವಿಡಿಯೋ. ನಮ್ಮನೆ ಮುಂದೆ ಹೆಂಗೂ ಕಡಗೋಲ್ ನೆಲ್ಲಿಕಾಯಿ ಗಿಡ ಅದ ರೀ. ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ದೊಡ್ಡ ದೊಡ್ಡ ಆಗ್ತಾವ, ಆ ಗಿಡ ಏನೂ ಇಲ್ಲ, ಕಡಗೋಲ್ ನೆಲ್ಲಿ ಗಿಡ ಅದ. ಹೀಗಾಗಿ ದಿನನಿತ್ಯನೂ ಅರಿಶಿನ ಕುಂಕುಮ ಏರಿಸಿ ನಾನು ಆರತಿ ಮಾಡ್ತಿದ್ದೆ, ನೀವು ನೋಡಿರಿ. ಇವತ್ತೇನದ ಉತ್ತಾನ ದ್ವಾದಶಿ, ತುಳಸಿ ದಾಮೋದರ ಲಗ್ನ ಇರೋದ್ರಿಂದ, ರಾಧಾ ದಾಮೋದರ ಲಗ್ನ ಇರೋದ್ರಿಂದ ಇವತ್ತು ಅಲ್ಲೇ ಒಂದು ತುಳಸಿ ಪಾಟನ್ನು ಇಟ್ಟು ಪೂಜೆ ಮಾಡ್ಲಿಕತ್ತೀನಿ ನೋಡ್ರಿ. ಅಷ್ಟ ಏನೋ ಮನಸ್ಸಿಗೆ ನೆಮ್ಮದಿ. ನಾರಾಯಣನ ಬಲಗಡೆಗೆ ತುಳಸಾದೇವಿ, ಅಂದ್ರೆ ದಾಮೋದರನ ಬಲಗಡೆಗೆ ತುಳಸಾದೇವಿ ಪಾಟ್ ಇಟ್ಟು ಪೂಜೆ ಮಾಡ್ಲಿಕತ್ತೀನಿ. ಅಷ್ಟೇ ಒಂದು ತುಪ್ಪದ ಬತ್ತಿ ಹಚ್ಚಿಟ್ಟು, ಆಮೇಲೆ ತುಳಸಿ ಪೂಜೆ ಅಂತೂ ಮಾರ್ನಿಂಗ್ ನಾ ಎಷ್ಟು ಮಾಡಬೇಕೋ ಅಷ್ಟು ಮಾಡಿದೆ. ಇದಾದಮೇಲೆ ಅಡುಗೆ ಆದಮೇಲೆ ಮತ್ತೆಲ್ಲ ಬಳೆ ಏರಿಸಿ ಅಲಂಕಾರ ಮಾಡಿ ಮಡಿಲೆ ನೈವೇದ್ಯ ಆರತಿ ಎಲ್ಲ ಆಯ್ತು ರೀ. ಇಷ್ಟಾದಮೇಲೆ ಸಾಯಂಕಾಲ ಅಂತೂ ಗೋಧೂಳಿ ಮುಹೂರ್ತದಲ್ಲಿ ತುಳಸಿ ಲಗ್ನ. ಮುಂಜಾನೆ ಏನದ ತುಳಸಿ ಪೂಜೆ ನೈವೇದ್ಯ ಇಷ್ಟಾಗ್ತದ, ಸಾಯಂಕಾಲ ತುಳಸಿ ಲಗ್ನ ಇಷ್ಟದ ರೀ. ಈಗೇನದ ಒಂದು ಸಿಂಪಲ್ ಆದ ರಂಗೋಲಿ ಹಾಕುಣು. ಮತ್ತು ಅಡುಗೆ ಕೂಡ ಇವತ್ತು ಭಾಳ ಸಿಂಪಲ್ಲಾಗಿ ಮಾಡೀನಿ ರೀ. ಯಾಕಂದ್ರೆ ದ್ವಾದಶಿ ಅಂದ ಕೂಡಲೇ ಲಘೂನೇ ಆಗ್ಬೇಕಾಗ್ತದೆ. ಆ್ಯಕ್ಚುಲಿ ನನಗೆ ಹೂರ್ಣಕ್ಕೆ ಹಾಕಿ ಹೋಳಿಗೆ ಮಾಡ್ಬೇಕಂತೇ ಇತ್ತು. ಮತ್ತು ಎಲ್ಲಾರ ಟೈಮಿಗೂ 7:30 8 ಅನ್ನೋದಕ್ಕೆ ಮುಗಿಬೇಕಲ್ಲ, 8ಕ್ಕೆ ಎಲ್ಲರೂ ಹೋಗೋರ್ರಿ. ಅದಕ್ಕೆ ಮತ್ತು 8ರ ಒಳಗಂದ್ರೆ 8ಕ್ಕೆ ಮುಗಿದ್ರು ಮುಗೀತದ. ಆದ್ರೆ ನೈವೇದ್ಯ ಆರತಿ ಎಲ್ಲ 7:30 ಅನ್ನೋದಕ್ಕೆ ಮುಗಿದ್ರೆ 8 ಗಂಟೆಗೆ ಎಲ್ಲರೂ ಹೋಗ್ಲಿಕ್ಕೆ ಆಗ್ತದೆ ಊಟ ಮುಗಿಸ್ಕೊಂಡು ಅಂಥೇಳಿ ಹೂರ್ಣಕ್ಕೇನು ಹಾಕ್ಲಿಲ್ಲ ರೀ. ಅದ್ರ ಬದಲಾಗಿ ಹೈಗ್ರೀವ ಮಾಡಿ ತೆಗ್ದೀನಿ ರೀ ಇವತ್ತು. ಮಧ್ಯಾಹ್ನ ಸ್ಕೂಲಿಂದ ಬಂದ ಕೂಡಲೇ ಮತ್ತು ತುಳಸಿ ಲಗ್ನಕ್ಕೆ ಏನೇನು ಬೇಕು ಫಲಹಾರ ಅಂಥೇಳಿ ಒಂದಿಷ್ಟು ಶೇಂಗಾ ಪುಟಾಣಿ ಉಂಡೆ, ಒಂದಿಷ್ಟು ಅವಲಕ್ಕಿ ಹಸ್ತೀನಿ ರೀ. ಸಿಂಪಲ್ಲಾಗಿ. ಅದು ಕೂಡ ನಾನು ಭಾಳೋ ತನಕ ಕೈ ಹಿಡಿಯುವಂಥವು ಯಾವೂ ಮಾಡ್ಲಿಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ನಮಗೆ ಎರಡೂ ಬೇಕು. ಈ ಕಡೆ ನಾವು ದೇವರು ಇವೆಲ್ಲ ಏನು ಮಾಡಬೇಕು ಅವನು ಮಾಡಬೇಕು, ನಮ್ಮದು ಡ್ಯೂಟಿದು ಎಲ್ಲನೂ ನೋಡ್ಕೋಬೇಕು. ಹಾಗಾಗಿ ನಾ ಅಂಥವು ಸಿಂಪಲ್ ಆದ ಅಡುಗೆಗಳನ್ನೇ ಚಾಯ್ಸ್ ಮಾಡ್ತೀನಿ, ಅವನ್ನ ಮಾಡಿರ್ತೀನಿ ರೀ. ಅವಿಷ್ಟು ಮಧ್ಯಾಹ್ನ ಬಂದ ಕೂಡಲೇ ಒಂದು ತಾಸು ಆಗ್ತದೆ, ಒಂದು ತಾಸು ದೀಡ್ ತಾಸು ತನಕ ಎಲ್ಲ. ಆಮೇಲೆ ಬತ್ತಿ ಇವೆಲ್ಲ ತಯಾರು ಮಾಡಿ ಇಟ್ಕೋಬೇಕು ಸಾಯಂಕಾಲದ್ದು. ಅಷ್ಟು ನಾ 3:30ಗೆ ಬಂದಿರ್ತೀನಿ ರೀ, 3, 3:30ಗೆ ಅಷ್ಟು ಬಂದು ಮತ್ತು ಎಲ್ಲ ಮಾಡ್ಕೊಳ್ಳೋ ತನಕ 5, 5:30 ಆಗಿಬಿಡ್ತದೆ. 5 ಗಂಟೆ ತನಕ ರೇ ರಂಗೋಲಿ ಎಲ್ಲ ಹಾಕ್ಕೊಂಡು ಮತ್ತು ಸಾಯಂಕಾಲದ ತಯಾರಿ ಹಿಂಗಿರ್ತದ್ರಿ.
ನೋಡ್ರಿ, ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡೋದ್ರಿ. ರಂಗೋಲಿ ಅಂದ್ರೆ ಫ್ರೀ ಹ್ಯಾಂಡ್ ಅಂದ್ರೆ ಅದೇ ಇರ್ತದೆ. ಆದರೂ ಕೂಡ ಒಬ್ಬೊಬ್ಬರು ಕಮೆಂಟ್ ಮಾಡಿರ್ತಾರೆ, ಚುಕ್ಕಿ ರಂಗೋಲಿ ಬಹಳ ಶ್ರೇಷ್ಠ ಅಂತ ಹೇಳಿ. ಮತ್ತು ಹಾಕ್ರಿ, ಅವನ್ನೇ ಹಾಕ್ರಿ, ಚುಕ್ಕಿ ರಂಗೋಲಿನೂ ಹಾಕ್ರಿ. ನಾನಂತೂ ಇವೇ ಜಾಸ್ತಿ ಹಾಕೋದು, free hand rangoli. Free hand rangoli ಕೂಡ ಭಾಳ ಶ್ರೇಷ್ಠವಾದದ್ದು ರೀ. ನಿಮ್ಗೆ ಹೇಳ್ಬೇಕಂದ್ರೆ ಸಾಕಷ್ಟು ಸರಿ ಹೇಳೀನಿ ನಾನು. ಯಾಕಂದ್ರೆ ದಳಗಳು ಎಷ್ಟು ಬರ್ತಾವೋ ಅಷ್ಟು ಅದು ಶ್ರೇಯಸ್ಕರ ರೀ. ಆ್ಯಕ್ಚುಲಿ ರಂಗೋಲಿ ಅಂತೂ ಒಂದ ಎಳೆ ಹಾಕಬಾರ್ದಂತದ ರೀ. ಅದ್ರ ಬಗ್ಗೆ ತಿಳ್ಕೊಂಡ್ರೆ ಭಾಳ ಅದ ರೀ. ಅಂದ್ರೆ ನಿಮಗೆ ಎರಡು ಎಳೆ ಬರ್ತಾವಂತ ಹೇಳಿ ಎರಡು ಎಳೆ ಹಾಕಂತೀರೇನು ಅಂತ ಅರ್ಥ ಅಲ್ಲ. ಒಂದ ಎಳೆನೇ ಮತ್ತೊಂದು ಎಳೆ ಹಾಕ್ಕೊಂಡು ಎರಡೆರಡು ಎಳೆ, ಮೂರು ಎಳೆ, ನಾಲ್ಕು ಎಳೆ, ಎಳೆಗಳು ಎಷ್ಟು ಆಗ್ತಾವಲ್ರಿ ಅಷ್ಟು ಶ್ರೇಯಸ್ಕರ. ಲಕ್ಷ್ಮೀ ದೇವಿಯ ವಾಸಸ್ಥಾನ ಇರ್ತದೆ. ನಾನು ಕೇಳಿದ್ದು ಇದ್ರ ಬಗ್ಗೆ, ನಾನು ಒಂದ್ರೊಳಗೆ ಓದಿನಿನು, ಅದು ಆರ್ಟಿಕಲ್ ಸಿಕ್ಕರೆ ನಾನು ಪೋಸ್ಟ್ ಮಾಡ್ತೀನಿ ರೀ ನಿಮಗೆ. ಆಲ್ಮೋಸ್ಟ್ ನಾನೀಗ ತುಳಸಿ ಬಗ್ಗೆನೇ ಪೋಸ್ಟ್ ಮಾಡ್ಲಿಕತ್ತೀನಿ. ಓದ್ರಿ ಎಲ್ಲರೂ. ಅದು ಭಾಳ ಅಂದ್ರೆ ಏನು, ಇವತ್ತಂತೂ ಎಷ್ಟು ಚಂದ ಪೋಸ್ಟ್ ಅಂತೂ ಭಾಳ ಚಂದ ಅದ ನೋಡ್ರಿ ಇವತ್ತು ಹಾಕಿದ್ದು ನಾನು. ಆಲ್ಮೋಸ್ಟ್ ನಾನು ಪೋಸ್ಟ್ ಹಾಕಿದರೂ ಕೂಡ ಅದರೊಳಗೆ ಒಂದು ಮೀನಿಂಗ್ಫುಲ್ ಇದ್ದದ್ದನ್ನೇ ಹಾಕಿರ್ತೀನಿ. ಅದನ್ನೇ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ ಇದು ಮಾಡಿರಂಗಿಲ್ರಿ. ಈಗ ಅದನ್ನೇ ಓದ್ಕೊಂಡು ಒಂದು ವಿಡಿಯೋ ಮಾಡ್ಬೋದು ನಾನು. ಆದರೆ ಪೋಸ್ಟ್ ಹಾಕಿದರೆ ಈ ಸಮಯಕ್ಕೆ ಒದಗ್ತದೆ. ಈಗ ತುಳಸಿ ಲಗ್ನ ಇವೆಲ್ಲ ನಡೆದಿರ್ತಾವ, ತುಳಸಿ ಬಗ್ಗೆ ಒಂದಿಷ್ಟು ತಿಳ್ಕೊಂಡಂಗೆ ಆಗ್ತದೆ ಅಂಥೇಳಿ ಅದಕ್ಕೆ ಸಂಬಂಧಪಟ್ಟದ್ದನ್ನೇ ಜಾಸ್ತಿ ನಾನು ಪೋಸ್ಟ್ ಹಾಕಿರ್ತೀನಿ ರೀ. ನೋಡ್ರಿ, ಮುಂಜಾನೆ ಹೇಳಿದೆ ನಿಮ್ಗೆ 5 ಗಂಟೆಗೆ. ಇವತ್ತು ಲಘು ಎದ್ದೀನಿ ರೀ ನಾನು. ಇವತ್ತಿನದ 4 ಗಂಟೆ ಕರೆಕ್ಟ್ 4ಕ್ಕೆ ಎದ್ದೀನಿ ನೋಡ್ರಿ. ದಿನ 4:15, 4:10 ಆಗಿರ್ತದೆ. ಮತ್ತು ಒಂದೊಂದು ಸರಿ ಅಂತೂ ಹುಣ್ಣಿಮೆ ಅಮಾವಾಸ್ಯೆ ಇದ್ದಾಗ 3:45ಕ್ಕೆ ಎದ್ದಿರ್ತೀನಿ. ಇವತ್ತು ಸಿಂಪಲ್ ಆದ ಪೂಜಾ ಮುಂಜಾನೆ ನಾನೇ ಯಥಾವತ್ತಾಗಿ ಮಾಡಿದೆ. ಅಡುಗೆ ಎಲ್ಲ ಆದಮೇಲೆ ಮತ್ತೆ ತುಳಸಾದೇವಿಗೆ ಬಳೆ ಎಲ್ಲ ಹಾಕಿ, ನೆಲ್ಲಿ ಟೊಂಗಿ, ನೆಲ್ಲಿಕಾಯಿ ಇದ್ದದ್ದು ಟೊಂಗಿ, ಹುಣಸೆ ಟೊಂಗಿ ಅವೆಲ್ಲ ಇಟ್ಟು ನಮ್ಮ ಮನೆಯವರು ಅಲಂಕಾರ ಮಾಡಿಕೊಟ್ರು. ಅವಿಷ್ಟು ಅಲಂಕಾರ ಆದಮೇಲೆ ಮತ್ತೆ ನಾನು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ, ಉಡಿ ತುಂಬಿ, ನೈವೇದ್ಯ, ಆರತಿ ಇವೆಲ್ಲ ಮುಂಜಾನಿದು ಮುಗೀತ್ರಿ. ಮುಗಿದ ಮೇಲೇ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ. ಸಿಂಪಲ್ ಆದ ಅಡುಗೆಯೊಂದಿಗೆ ಇವತ್ತು ಉತ್ತಾನ ದ್ವಾದಶಿ ನಮ್ಮದು. ನೋಡ್ರಿ, ಈಗಂತೂ ನಿಮಗೆಲ್ಲ ಗೊತ್ತಿದೆ, ನಮ್ಮ ಅಡುಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ನಮಸ್ಕಾರ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋಣ. ಮತ್ತು ಈಗ ಫಸ್ಟಿಗೆ ಒಂದ್ರಾಗ ಕಡ್ಲಿಬೇಳೆ, ಇನ್ನೊಂದ್ರೊಳಗೆ ಅಕ್ಕಿ ಹಾಕಿ ಚೆಂದಾಗಿ ಎರಡು ಸರಿ ತೊಳ್ಕೊಂಡು, ತೊಳೆದು ಅನ್ನಕ್ಕೆ ಕಡ್ಲಿಬೇಳೆಗೆ ಇಟ್ಟೀನಿ ರೀ. ಕಡ್ಲಿಬೇಳೆ ಇಟ್ಟ ತಕ್ಷಣ ಹೂರಣ ಮಾಡ್ಲಿಕತ್ತೀರೇನೋ ಅಂತ ಅನ್ಕೋಬೇಡ್ರಿ. ಕಡ್ಲಿಬೇಳೆದು ಹೈಗ್ರವ ಮಾಡ್ಲಿಕತ್ತೀನಿ ರೀ. ಮತ್ತು ಇವತ್ತು ಶ್ರೇಷ್ಠವಾದ ಪ್ರಸಾದ ಲಕ್ಷ್ಮೀ ದೇವಿಗೆ ಇಷ್ಟ, ತುಳಸಾದೇವಿಗೆ. ಅದಕ್ಕೆ ನೆಲ್ಲಿಕಾಯ್ದು ಮುರಬ್ಬ ಅಂತ ಹೇಳ್ತೀರಿ, ನಾವು ಗುಳಂಬ ಅಂತ ಹೇಳ್ತೀವಿ, ಅದನ್ನು ಮಾಡ್ಲಿಕತ್ತೀನಿ ರೀ ನೈವೇದ್ಯಕ್ಕೆ. ಮತ್ತು ನೆಲ್ಲಿಕಾಯಿ ಇವತ್ತು ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡೀನಿ ಗೊತ್ತೇನ್ರಿ ನಾ? ಚಟ್ನಿಗೆ, ಕೋಸಂಬರಿಗೆ ನೆಲ್ಲಿಕಾಯಿ ಗುಳಂಬ ಅಂತೂ ಆಯ್ತ್ರ್ಯಾ, ಮತ್ತು ಚಿತ್ರಾನ್ನ. ಇಷ್ಟು ನೆಲ್ಲಿಕಾಯಿ ಮಾಡಿಬಿಟ್ಟಿನಿ ನೋಡ್ರಿ ಇವತ್ತು. ಒಂದು ಏಳೆಂಟು ನೆಲ್ಲಿಕಾಯಿ ಹೆಚ್ಚಿಟ್ಕೊಂಡೆ ಹೆರಿದು. ಈಗ ಅನ್ನ ಆಗ್ಯದ, ಶಾವ್ಗೆ ಪಾಯಸ ಮಾಡೋಣಂತ. ಒಂದಿಷ್ಟು ಶಾವ್ಗೆ ಚೆಂದಾಗಿ ಹುರ್ಕೊಂಡು ನಾವು ಫುಲ್ ಹಾಲೊಳಗೆ ಅಂದ್ರೆ ಸಕ್ರೆ ಹಾಕ್ತಿದ್ವಿ ಅಂದ್ರೆ ಇದ್ರೊಳಗೆ ತುಪ್ಪ ಹಾಕಿ ಹುರ್ಕೋಬೋದು. ನಾನು ಹಂಗೆ ಮಾಡಂಗಿಲ್ಲ ರೀ, ನಾ ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಮೆಥಡ್ ಚೇಂಜ್ ಆಗ್ತದೆ. ಈಗೆಲ್ಲ ಚೆಂದಾಗಿ ಹುರ್ಕೊಂಡು ನೀರು ತೆಗೆದು ಮತ್ತೊಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಇವು ಶಾವ್ಗೆ ಕುದ್ದ ಮೇಲೆ ಅಂದ್ರೆ ಬೆಂದ ಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಮತ್ತು ಡ್ರೈ ಫ್ರೂಟ್ಸ್ ಮನುಕ, ಗೋಡಂಬಿ, ಏಲಕ್ಕಿ ಹಾಕಿ ತೆಗೆದಿಟ್ಬಿಡ್ತೀನಿ ರೀ. ಆರಿದ ಮೇಲೆ ಹಾಲು ಹಾಕ್ತೀನಿ ರೀ. ಈಗೇನದ ರಸ್ ಪಲ್ಯಕ್ಕೆ ಡೊಣ್ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಳಿಕತ್ತೀನಿ. ಒಂದು ಐದಾರು ಡೊಣ್ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡು ರಸ್ ಪಲ್ಯ ಮಾಡ್ತೀನಿ. ಇವತ್ತು ನೋಡ್ರಿ, ಚಪಾತಿ, ಪೂರಿ ಇವು ಯಾವೂ ಇಲ್ರಿ, ಸಿಂಪಲ್ ಆದ ಅಡುಗೆ ನೋಡಕಂತ್ರಿ. ಎಲ್ಲ ಅಡುಗೆ ಆದ್ಮೇಲಂತೂ ತೋರಿಸಿ ತೋರಿಸ್ತೀನಿ. ಅಡುಗೆ ಮಾಡೋದು ತೋರಿಸ್ಲಿಕತ್ತೀನಿ ಅಂದಮೇಲೆ ಅಡುಗೆ ಆಗಿದ್ದು ತೋರ್ಸಂಗ್ಲೇನ್ರಿ ನಿಮ್ಗೆ? ನೋಡ್ರಿ, ಈಗ ಬೆಂದದ್ರಿ. ರುಚಿಗೆ ತಕ್ಕಷ್ಟು ನಾವು ಸ್ವೀಟ್ ಎಷ್ಟು ತಿಂತೀವಿ ಅದ್ರ ಮೇಲೆ ಡಿಪೆಂಡು. ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ ರೀ. ಮತ್ತು ಆಲ್ಮೋಸ್ಟ್ ಭಾಳ ಮಂದಿ ಶಾವ್ಗೆ ಪಾಯಸಕ್ಕೆ ಸಕ್ರೆನೇ ಯೂಸ್ ಮಾಡ್ತಿರ್ತೀರಿ, ಅಂಥವ್ರಿಗಂತೂ ಇದು ಸಂಬಂಧ ಪಡಂಗಿಲ್ಲ. ಹಾಲೊಳಗೆ ಫುಲ್ ಹಾಲೊಳಗೆ ಕುದಿಸಿ ಇಳಿಸ್ಬಿಡ್ತಾರೆ ರೀ. ನೋಡ್ರಿ, ಈಗ ಒಂದು ಸ್ವಲ್ಪ ಚಿತ್ರಾನ್ನಕ್ಕೆ ನಾನು ಹೆರೆದದ್ದು ನೆಲ್ಲಿಕಾಯಿ ತೆಗೆದಿಟ್ಕೊಂಡೆ, ಮತ್ತು ಶಾವ್ಗೆ ಪಾಯಸನೂ ಇಳಿಸಿದೆ. ಈಗ ಗುಳಂಬ ಮಾಡ್ಲಿಕತ್ತೀನಿ. ಸಮ ಸಮ, ಎರಡೂ ಸಮ ಸಮ ಹಾಕಿ ಒಂದು ಕುದಿ ಕುದಿಸಿ ಒಂದು ವಾಟಗ ನೀರು ಹಾಕ್ಬೇಕು ನೋಡ್ರಿ. ಒಂದು ವಾಟಗ ನೀರು ಹಾಕಿ ಭಾಳ ಹೊತ್ತು ತನಕ ಕುದಿಸಿ, 5ರಿಂದ 10 ನಿಮಿಷ ಕುದಿಸಿ ತೆಗೆದ್ಬಿಡ್ದು. ನಮಗೆ ರಸ ಬೇಕು ಅಂತಂದ್ರೆ ಇನ್ನೂ ಒಂದು ಅರ್ಧ ವಾಟಕ ನೀರು ಹಾಕೋದು, ಇಷ್ಟಿರ್ತದೆ. ಈಗೇನದ ಕಡ್ಲಿಬೇಳೆ ಬೆಂದಾವ, ಬೆಲ್ಲ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಒಂದು ಕುದ್ದಿ ಕುದ್ದ ಮೇಲೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತೀನಿ. ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಲಿಕತ್ತೀನಿ ರೀ. ಚಿತ್ರಾನ್ನಕ್ಕೆ ಇದು, ಚಿತ್ರಾನ್ನಕ್ಕೆ, ಚಟ್ನಿಗೆ, ಕೋಸಂಬರಿಗೆ ಒಗ್ಗರಣೆ ರೆಡಿಯಾಗಿ ಕೂತದ. ಈಗೇನದ ಕಡ್ಲಿಬೇಳೆ ಹೆಸರುಬೇಳೆ ನೆನೆ ಹಾಕಿದ್ದೆ. 3-4 ಮುಷ್ಟಿ ಹೆಸರುಬೇಳೆ, 2 ಮುಷ್ಟಿ ಕಡ್ಲಿಬೇಳೆ. ಅದರೊಳಗೆ ಒಂದಿಷ್ಟು ಅರ್ಧಂಬರ್ಧ ಸಣ್ಣ ಆದಮೇಲೆ ಅದನ್ನು ಕೋಸಂಬರಿಗೆ ತೆಗಿತೀನಿ ರೀ. ಉಳಿದು ಚಟ್ನಿದೇನದ ಫುಲ್ ಸಣ್ಣ ಮಾಡ್ತೀನಿ. ಭಾಳ ಟೇಸ್ಟಿ ಆಗ್ತದೆ ಮತ್ತು ಈಸಿ ರೀ. ಈಗ ಮನೆ ಒಳಗೆ ಏನೂ ಕಾಯಿಪಲ್ಯ ಇಲ್ಲ, ಏನು ಚಟ್ನಿ ಮಾಡಲಿ, ಏನು ಚಟ್ನಿ ಮಾಡಲಿ ಅಂತಿರ್ತೀವಿ. ಮತ್ತು ಟೇಸ್ಟು ಕೂಡ ಸೂಪರಾಗಿ ಆಗಿರ್ತದೆ. ನಾನು ಸಾಕಷ್ಟು ಸಾರಿ ಹೇಳೀನಿ ನಿಮಗೆ. ಇದ್ರೊಳಗೆ ನೀವು ಬೇಕಂದ್ರೆ ಇನ್ನೊಂದು ಎರಡು ಮುಷ್ಟಿ ಉದ್ದಿನಬೇಳೆ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದ್ರಿ. ಅದು ಅಂತೂ ಬುರುಬುರಿ ಇಳಿತದ, ಚಟ್ನಿ ಇಳಿತದ, ಕೋಸಂಬರಿ ಮೂರು ಆಗ್ತಾವೆ ನೋಡ್ರಿ. ಈಗ ಚಟ್ನಿ ರೆಡಿ ಆಯಿತು. ಒಗ್ಗರಣೆ ಅಂತೂ ಆಲ್ರೆಡಿ ಚಿತ್ರಾನ್ನಕ್ಕೆ, ಚಟ್ನಿಗೆ, ಕೋಸಂಬರಿಗೆ ಅಷ್ಟಕ್ಕೂ ರೆಡಿ ಮಾಡೇ ಇಟ್ಕೊಂಡ್ಬಿಟ್ಟೀವಿ. ನಮ್ಮ ಹೋಲ್ಸೇಲ್ ಒಗ್ಗರಣೆ ನೀವು ಕೂಡ ಅದ ಫಾಲೋ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಈಗ ಇವೆರಡಕ್ಕೂ ನಾನು ಒಗ್ಗರಣೆಯನ್ನು ಹಾಕಿ ಅನ್ನ ಏನು ಮಾಡ್ಕೊಂಡಿನಿ, ಕಲಿಸ್ಬಿಡ್ತೀನಿ ರೀ ಇದ್ರೊಳಗೆ. ಮತ್ತು ಒಂದಿಷ್ಟು ನಾವು ನೆಲ್ಲಿಕಾಯಿ ತುರಿದದ್ದು ತೆಗೆದಿಟ್ಕೊಂಡಿದ್ವಿ, ಅದನ್ನು ಚಿತ್ರಾನ್ನಕ್ಕೆ ಹಾಕೀನಿ. ಇದು ಇವತ್ತಿನ ದಿವಸದ ಸ್ಪೆಷಲ್ಲು. ಯಾಕಂದ್ರೆ ನೆಲ್ಲಿಕಾಯಿಗೆ ಅಷ್ಟು ಮಹತ್ವ. ಇವತ್ತು ದಾಮೋದರದ ಪೂಜೆ ಅದ, ದಾಮೋದರ ಲಗ್ನ ಅದ. ಹೀಗಾಗಿ ರಾಧಾ ದಾಮೋದರ ಲಗ್ನ ಇರೋದ್ರಿಂದ ಅವರಿಗೆ ಇಷ್ಟವಾದ ನೆಲ್ಲಿಕಾಯಿಗಳನ್ನೇ ಬಳಸಿ ಅಡುಗೆ ಮಾಡೀನಿ ನೋಡ್ರಿ ಇವತ್ತ. ಮತ್ತು ಚಿತ್ರಾನ್ನನೂ ಭಾಳ ಮಸ್ತ್ ಆಗ್ತದ್ರಿ, ಹುಳಿ ಹುಳಿ ಇರಂಗಿಲ್ಲ. ಇವು ಬೆಟ್ಟದ ನೆಲ್ಲಿಕಾಯಿ ಭಾಳ ಹುಳಿನೂ ಇರಂಗಿಲ್ಲ ರೀ, ಭಾಳ ಒಗರು ಇರಂಗಿಲ್ಲ, ಟೇಸ್ಟಿ ಇರ್ತಾವೆ. ಈಗ ಪಾಯಸಕ್ಕೆ ಡ್ರೈ ಫ್ರೂಟ್ಸು, ಏಲಕ್ಕಿ ಆ್ಯಡ್ ಮಾಡಿದೆ ಮತ್ತು ಹಾಲು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಯಾಕಂದ್ರೆ ಬೆಲ್ಲ ಹಾಕಿದ್ರಿಂದ ನಾವು ಲೇಟಾಗಿ ಹಾಲು ಹಾಕೋದು ಭಾಳ ಚಲೋ ರೀ. ಬಿಸಿ ಇದ್ದಾಗ ಹಾಕಿದ್ರೆ ಒಡೆದು ಹೋಗ್ಬಿಡ್ತದೆ. ಅದ್ರ ಸಲುವಾಗಿ ನೋಡ್ರಿ, ಮುರಬ್ಬ ಅಂತೀರೋ ನೀವು ಗುಳಂಬ ಅಂತೀರೋ, ರೆಡಿ ಆಗ್ಯದ. ಈಗೇನದ, 2 ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು ಹಾಕಿ ಕ್ಯಾಪ್ಸಿಕಮ್, ಡೊಣ್ಣು ಮೆಣಸಿನಕಾಯಿ ರಸ ಪಲ್ಯ ಮಾಡ್ಲಿಕತ್ತೀನಿ. ಐದಾರು ಡೊಣ್ಣು ಮೆಣಸಿನ್ಕಾಯಿ ಇದ್ದು ಅವನ್ನ ತೊಗೊಂಡು ನೋಡ್ರಿ, ಹೈಗ್ರೀವ ನಾವು ರೆಡಿ ಆಯಿತು. ಇನ್ನು ಇದಕ್ಕೆ ಮೆಣಸಿನ್ಕಾಯಿ ಪಲ್ಯಕ್ಕೆ ಏನದ ರೀ, ಹುಣಸೆ ಹಣ್ಣು ರಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಹಾಕಿ ಒಂದು ಕುದಿ ಕುದಿಸಿ ತೆಗೆದುಬಿಡ್ತೀನಿ. ಮತ್ತು ಹುಣಸೆ ಹಣ್ಣು ಹಾಕಿದ್ದಕ್ಕೆ ಸ್ವಲ್ಪ ಬೆಲ್ಲ, ಶೇಂಗಾ ಪುಡಿ, ಮತ್ತು ಇನ್ನೂ ಒಂದು ಈ ಹೈಗ್ರೀವಕ್ಕೆ ಕೊಬ್ಬರಿ ಆ್ಯಡ್ ಮಾಡಿಬಿಡೋದು. ಇಷ್ಟದ ನೋಡ್ರಿ ಇವತ್ತಿನ ಅಡುಗೆ. ಇವತ್ತಿನ ಅಡುಗೆ ಸಿಂಪಲ್ ಆದ ಅಡುಗೆ, ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇನ್ನೂ ಒಂದು ಪ್ರಶ್ನೆ ಬಂದೇ ಬಿಡ್ತದೆ. ಮತ್ತು ಅನ್ನ ಮಾಡಿದ್ದು ನೀವು ಚಿತ್ರ ಅನ್ನ ಮತ್ತು ಇದನ್ನು ಮಾಡಿದ್ರಿ, ಬಿಳಿ ಅನ್ನ ಮತ್ತೊಂದು ಸಪ್ರೇಟಾಗಿ ಸ್ವಲ್ಪ ಮಾಡಿ ತೆಗೆದಿಟ್ಟುಕೊಂಡಿದ್ದೀರಿ. ನೋಡ್ರಿ, ನೈವೇದ್ಯ, ಆರತಿ ಎಲ್ಲ ಆಯಿತು. ನಮ್ಮ ತುಳಸಾದೇವಿ ಸಾಯಂಕಾಲ ಲಗ್ನಕ್ಕೆ ರೆಡಿ ಆಗ್ಯಾಳ್ರಿ. ನಿಮ್ದೆಲ್ಲ ಅಡುಗೆ ಎಲ್ಲ ಏನಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಲ್ಲ. ಮತ್ತು ಸಾಯಂಕಾಲ ಕಾರ್ತಿಕ ರಾಧಾ ದಾಮೋದರ ಲಗ್ನಕ್ಕೆ ಎಲ್ಲರೂ ಬರ್ತೀರಲ್ಲ? ಬಂದೇ ಬರ್ತೀರಿ, ನನಗೆ ಗುರ್ತದ. ನಾನು ಕೂಡ ನಿಮ್ಮ ಮನೆಗೆ ಬರ್ತೀನಿ ರೀ. ಎಲ್ರಿಗೂ ತುಳಸಿ ವಿವಾಹದ ಶುಭಾಶಯಗಳು.